ಪಡಿತರ ಅಕ್ಕಿ ಅಕ್ರಮ ದಾಸ್ತಾನು ಪ್ರಶ್ನಿಸಿದ್ದಕ್ಕೆ ಮಾಧ್ಯಮದವರ ಮೇಲೆ ಹಲ್ಲೆ. ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯನ್ನ ಕಡಿಮೆ ಬೆಲೆಗೆ ಖರೀದಿಸಿ ಅಕ್ರಮವಾಗಿ ಬೇರೆ ರಾಜ್ಯಗಳಿಗೆ ಸಾಗಣೆ ಮಾಡುವ ದಂಧೆಯಲ್ಲಿ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೆದಿದೆ. ಈ ನಡುವೆ ಪಡಿತರ ಅಕ್ಕಿ ಅಕ್ರಮ ದಾಸ್ತಾನು ಆರೋಪದ ಹಿನ್ನೆಲೆ ವರದಿ ಮಾಡಲು ಹೋದ ವೇಳೆ ಮಾಧ್ಯಮದವರ ಮೇಲೆ ಗುಂಡಾ ವರ್ತನೆ ಮಾಡಿ ಹಲ್ಲೆಗೆ ಯತ್ನಿಸಿದ ವಿಡಿಯೋ ಮಾಡುತ್ತಿದ್ದ ಕ್ಯಾಮೆರಾವನ್ನ ಒಡೆದು ಹಾಕಿರುವ ಘಟನೆ ನಡೆದಿದೆ. ಹಾವೇರಿ ಶಹರದ ಸಚಿನ್ ಕಬ್ಬೂರ್ ಹಲ್ಲೆ ಮಾಡಿದ ವ್ಯಕ್ತಿ ಸಚಿನ್ ಕಬ್ಬೂರ್ ವಿರುದ್ಧ ಪಡಿತರ ಅಕ್ಕಿ ಅಕ್ರಮ ದಾಸ್ತಾನು ಆರೋಪ ಕೇಳಿಬಂದಿದೆ. ಹಾವೇರಿ ಶಹರದ ಅಕ್ಕಿಪೇಟೆಯಲ್ಲಿ ಪಡಿತರ ಅಕ್ಕಿ ಇರುವ ಬಗ್ಗೆ ಮಾಧ್ಯಮದವರಿಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ವರದಿ ಮಾಡಲು ಹೋದ ಹಿನ್ನೆಲೆ ಗುಂಡಾಗಿರಿಗೆ ಇಳಿದು ಹಲ್ಲೆ ಮಾಡಿದ್ದಾನೆ. ಮಾಧ್ಯಮದವರ ಮೇಲೆ ಸಚಿನ್ ಕಬ್ಬೂರ್ ಹಲ್ಲೆಗೆ ಯತ್ನಿಸಿದ್ದು ಕ್ಯಾಮೆರಾವನ್ನ ಒಡೆದು ಹಾಕಿದ್ದಾನೆ. ಅಕ್ರಮ ಅಕ್ಕಿ ದಂಧೆ ಮಾಡುವ ಸಚಿನ್ ಕಬ್ಬೂರ್ ಮೇಲೆ ಹತ್ತಾರು ಕೇಸ್ಗಳು ದಾಖಲಾಗಿದ್ದರೂ ಪಡಿತರ ಅಕ್ಕಿ ದಂಧೆಯನ್ನ ಎಂದಿನಂತೆ ಮುಂದುವರೆಸಿದ್ದಾನೆ ಎನ್ನಲಾಗಿದೆ. ಜಿಲ್ಲೆಯ ಬಹುತೇಕ ಕಡೆ ನ್ಯಾಯಬೆಲೆ ಅಂಗಡಿಗಳ ಪಕ್ಕದಲ್ಲೇ ಕಾಳಸಂತೆ ಅಂಗಡಿಗಳನ್ನು ಓಪನ್ ಮಾಡಿ ರಾಜಾರೋಷವಾಗಿ ಅಕ್ರಮ ಅಕ್ಕಿ ದಂಧೆ ನಡೆಸುತ್ತಿರುವ ಸಚಿನ್ ಕಬ್ಬೂರ್ ಪೊಲೀಸರು ಹಾಗೂ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಅಕ್ಕಿ ಮಾರಾಟ ಮಾಡುವ ದಂಧೆಯನ್ನು ನಡೆಸಿದ್ದಾನೆ ಎಂಬ ಆರೋಪವಿದೆ. ಐಷಾರಾಮಿ ಆಡಿ ಕಾರ್ನಲ್ಲಿ ಬಂದಿದ್ದ ಸಚಿನ್ ಕಬ್ಬೂರ್ ಮಾಧ್ಯಮದವರ ಮೇಲೆ ಏಕಾಏಕಿ ಹಲ್ಲೆ ಮಾಡಿದ್ದಲ್ಲದೆ ಅವರಿಗೆ ಜೀವ ಬೆದರಿಕೆ ಕೂಡ ಹಾಕಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಹಲ್ಲೆಗೆ ಒಳಗಾದ ಮಾಧ್ಯಮದವರು ಹಾವೇರಿ ಶಹರ ಠಾಣೆಗೆ ದೂರು ನೀಡಿದ್ದಾರೆ.
ಬರ್ರಿ, ಕರ್ಸ್. ಮಾಡ್ಲಿ ಮಾಡ್ಲಿ, ತೊಂದರೆ ಇಲ್ಲ.
ಸರ್, ನೀವ್ಯಾರು? ನೀವ್ಯಾರು?
ಯಾರು?
ಮಾಲಕ್ರ?
ನಾ ಸಚಿನ್ ಕಬ್ಬೂರ್.
ಮಾಲಕ್ರ ಏನು?
ಅಲ್ಲ ಅಲ್ಲ, ಮಾಲಕ ಅಲ್ಲ ನಾನು ಅವ್ರ ಸಂಬಂಧಿಕ, ನಾ ಹೇಳಾಕತ್ತೀನಿ.
ಹಾಂ, ಯಾರಂತ ಗೊತ್ತಾಗಲ್ಲ.
ನಾನು ಪಬ್ಲಿಕ್ ಪಬ್ಲಿಕ್.
ಹೌದಾ? ಏನಾಗೈತೆ ಸರ? ಏನು ಮಾಡ್ಬೇಕು ನೀವು?
ನೀ ಅದ್ನೇನ್ ಕೇತಿ?
ನಾ ರಿಪೋರ್ಟ್ ರೀ, ರಿಪೋರ್ಟ್.
ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ?
ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ.
ನೀ ಅದ್ನೇನ್ ಐತಿ? ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ?
ಏನಂತ ಮೀಡಿಯಾದವ್ರು ಕೇಳತ್ತೀವಿ?
ಏ, ನೀ ಅದ್ನೇನ್ ಕೇತಿ?
ಏನಂತ? ಯಾಕೆ ಕೇಳಬಾರ್ದ?
ನೀ ಅದ್ನೇನ್ ಕೇತಿ?
ನೀ ಅವ್ರನ್ನ ಯಾಕೆ ಕೇಳಕತ್ತೀರಿ?
ಏ ಸುಮ್ಮರ, ಯಾರು ನೀ?
ಮತ್ತೆ ಅವ್ರನ್ನ ಯಾಕೆ ಕೇಳಕತ್ತೀರಿ?
ಏನಂತ ನಿಂದ ಏನ್ ಕೆಲಸ ಮಾಡಿಲ್ಲ? ನಿನ್ ಕೆಲಸ ಮಾಡಿಲ್ಲ, ನಡಿ ನೀನ.
ಅವ್ರನ್ನ ಯಾಕೆ? ನಾನು ಕೆಲಸ ಮಾಡಿ ನಾ ಹೇಳತ್, ನಾ ಯಾಕೆ ಹೋಗ್ಲಿ?
ಏ, ನಿನ್ ಕೆಲಸ ಮಾಡಿಲ್ಲ, ನಿನ್ ಕೆಲಸ ಮಾಡಿಲ್ಲ.
ನಾ ಯಾಕೆ ಹೋಗ್ಲಿ? ನಾ ಯಾಕೆ ಹೋಗ್ಲಿ?
ಯಾರು ಯಾವ ಕರ್ಸಿ ಕರ್ಸ ಕರ್ಸ್, ನಿನ್ ನೋಡ್ಕತ ನೋಡು, ಕರ್ಸ್ ಹೋಗ್.
ನಾನೇನ್ ಕರ್ಸ ಹೊಡೆದಾಡಕ್ ಬಂದೈತೆ ನಿನ್ ಗುಡ್ಡಾಗ?
ಹೊಡ್ದಾಡಕ್ ಬರ್ತಾನೆ. ಮತ್ತೆ ನೀ ನನ್ನೇನ್ ಕೇತಿ? ನಾನು ಪಬ್ಲಿಕ್ ಬಂದಾನೆ.
ಏನ್ರಿ ಅಂತ ಕೇಳಿದ್ನ.
ಏ ಏನಾತ?
ಏ ಬಿಡ್ರಿ ಬಿಡ್ರಿ, ತಪ್ಪಾಯ್ತು, ಹೋಗ್ರಿ, ಬಿಡ್ರಿ, ನಡ್ರಿ
ಚಸ್ಮಾ ಇಲ್ಲ ತಗೋ.
ಇರ್ಲಿ.
ನಡ್ರಿ ಆ ಕಡೆ ನೀವು. ನೀವು ನಡ್ರಿ ನಡ್ರಿ.
ಏನಾತ?
ನಡ್ರಿ.
ಏನಾತ? ಏನಾತ ಹೇಳ.
ನಡೀತಿರಲ್ಲ, ನಡ್ರಿ ನಡ್ರಿ.
ಮಂದಿ.
ಏ ಕಾರಿಲ್ಲ, ಡ್ರೈವರ್ ಇಲ್ಲದನ?
ಏ ಬಾಯ್ಲಿ, ಯಾವ
ಏ ನಡ್ರಿ ಮರಾರ, ನಡ್ರಿ.
ಸೀದಾ ಹೋಗೋ ಮಾಡ್ತಾನ ಅವ?
ಅವ್ರ ಡ್ರೈವರ್ ಇಲ್ಲದನ?
ಯಾರು ಬರ್ತಾರ? ಬರ್ಲಿ ಸುಮ್ಮನೆ, ನೋಡೋಣ ಅಂತ.
ಬರ್ಲಿ ಬಿಡ್ರಿ, ನಡ್ರಿ ನಡ್ರಿ.
ಬರ್ಲಿ ಸುಮ್ಮನೆ, ಬರ್ಲಿ ನೋಡೋಣ ಅಂತ. ಏನ್ ಕಳುವು ಮಾಡಿಲ್ಲ, ಏನಿಲ್ಲ. ಏನ್ ಕಳುವು ಮಾಡ್ತಾರ? ನಮ್ನೆ ಮಾಡಕತ್ತಾರ ಇವ್ರು.
ಹತ್ ನಡ್ರಿ, ಹತ್ ನಡ್ರಿ. ಡ್ರೈವರ್ ಇಲ್ಲ ಕಳಿಸ್ರಿ.
ಏನ್ ಕಳುವು ಮಾಡತ್ತಾನ?
ಏ ಡ್ರೈವರ್ ಇಲ್ಲದನ? ಫೋನ್ ಹಚ್ಚ.
ಏ ನಗರ ಮೊಬೈಲ್ ತೊಂಬ ಅದನ್ನ ಆಯ್ತಾ?
ನಡ್ರಿ.
ಏ ಕಳುವು ಮಾಡ್ದಾರ ಏನ್ ಮಾಡ್ತಾರೆ ಇವ್ರು? ನೀವು ಮಾಡೋದ್ ನೋಡಿದ್ರೆ ಕಳುವು ಮಾಡತ್ತಾರ ಅಂತ ತಿಳ್ಕೊಂಡ್ರಿ ಅವ್ರ.
ನಡ್ರಿ ನಡ್ರಿ, ಮಾತಾಡೋಣ ನಡ್ರಿ.
ನಮ್ಮ ಮನೆ ಇರ್ತವೆ ಹಾರ್ಕೊಂಡು
ನಡ್ರಿ ಗಾಡಿ.
ನೀ ಹಿಡ್ಕೊಂಡು ಹೋಕಾರ ನಮ್ಮ ಮನ್ಯಾನ, ನಮ್ಮ ಮನೆ ಹಿಡ್ಕೊಂಡು ಹೋಕಾರ.
ದುಡ್ಡು ಮೈಕಿ.